Hello guys, welcome back to my YouTube channel, that is Mindful Movement. I hope all are doing good. ಇವತ್ತಿನ ಕ್ಲಾಸಲ್ಲಿ ನಾವು ನೋಡ್ತಿದ್ರಿ ಫಸ್ಟ್ ಸೆಮ್ B.Com ಅನ್ನೋ ಲೆಸನ್ನ ನಾವು ನೋಡ್ತಿದ್ದೀರಿ. ಇದು ಬಂದು ಬರ್ದಿರೋರು ಬಂದು ವೀಣಾ ಶಾಂತೇಶ್ವರ. ಅಂದರೆ ಒಂದು ಗಿಡ ಮತ್ತು ಒಂದು ಬಾವಿ, ಅಂದರೆ ಒಂದೇ ಗಿಡ ಒಂದೇ ಬಾವಿ ಬಗ್ಗೆ ಏನು ಮಾತಾಡ್ತಿದ್ದಾರೆ ಕವಿ ಈ ಲೆಸನಲ್ಲಿ ಅನ್ನೋದನ್ನು ನಾವು ನೋಡ್ತಾ ಹೋಗ್ತೀರಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗ್ದಿರ ಹಂಗೆ ವೀಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಿಮ್ಗೇನಾದರೂ ನೋಟ್ಸ್ ಬೇಕು ಅಂದರೆ ನೀವು ಅದಕ್ಕೆ ಪೇ ನೋಟ್ ಅನ್ನೋದನ್ನ ಪೇ ಮಾಡಬೇಕಾಗಿರುತ್ತೆ, ₹30. And all the lesson ಅಂದರೆ 4 ಘಟಕ ಇರುತ್ತೆ. ಆ 4 ಘಟಕದ್ದು ನೋಟ್ಸ್ ನನ್ನ ಹತ್ರ ಅವೈಲಬಲ್ ಇದೆ. ಬೇಕು ಅಂದರೆ WhatsApp link and Insta link ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ನೀವು ಅಲ್ಲಿ DM ಆದರೂ ಮಾಡ್ಬೋದು, ವಾಟ್ಸಪ್ ಆದರೂ ಮಾಡ್ಬೋದು, ನಿಮಗೆ ನೋಟ್ಸ್ ಅನ್ನೋದು ಸಿಗುತ್ತೆ. ಓಕೆ, ಬನ್ನಿ ಈ ಕತೆಗೆ ಹೋಗೋಕ್ಕಿಂತ ಮುಂಚೆ ವೀಣಾ ಶಾಂತೇಶ್ವರ್ ಅವ್ರದ್ದು ಸಿಂಪಲ್ ಕವಿ ಪರಿಚಯ ನೋಡ್ಕೊಂಡು ಹೋಗೋಣ. ಇವರು ಹುಟ್ಟಿರೋದು ಬಂದು 1945 ಧಾರವಾಡದಲ್ಲಿ ಇವರು ಹುಟ್ಟಿರೋದು. ಆ್ಯಂಡ್ ಇವರು ಸಣ್ಣ ಕತೆಗಳು, ಕಾದಂಬರಿಗಳು ಅದನ್ನೆಲ್ಲ ಬರೆದಿದ್ದಾರೆ. ಇವ್ರದ್ದು ಸಣ್ಣ ಕತೆಗಳು ಅನ್ನೋದು ನಾವು ನೋಡೋದಾದರೆ ಮುಳ್ಳುಗಳು, ಕೊನೆಯ ದಾರಿ, ಕಾವಲು, ಹಸಿವು, ಬಿಡುಗಡೆ, ಇನ್ನು ಹಲವಾರು ಸಣ್ಣ ಕತೆಗಳನ್ನ ಇವರು ಬರೆದಿದ್ದಾರೆ. ಯಾರು ಅಂದರೆ ವೀಣಾ ಶಾಂತೇಶ್ವರ್ ಅವರು. ಇದು ಬಂದು ಇವ್ರದ್ದು ಸಿಂಪಲ್ ಕವಿ ಪರಿಚಯ ಆಗಿದೆ. ಬನ್ನಿ ಲೆಸನ್ಗೆ ಹೋಗೋಣ. ಈ ಲೆಸನಲ್ಲಿ ವೀಣಾ ಶಾಂತೇಶ್ವರ್ ಅವರು ಏನು ಹೇಳ್ತಾ ಹೋಗ್ತಾರೆ ಅಂದರೆ, ಇದರಲ್ಲಿ ಅಂದರೆ ವೀಣಾ ಶಾಂತೇಶ್ವರ್ ಲೈಫ್ ಹಿಸ್ಟ್ರಿ ಅಂದರೆ ಲೈಫಲ್ಲಿ ನಡೆದಿರೋ ಒಂದು ಇನ್ಸಿಡೆಂಟ್ ಬಗ್ಗೆ ಈ ಕಥೆಯಲ್ಲಿ ಹೇಳ್ತಾ ಹೋಗ್ತಾರೆ ಅಷ್ಟೇ. ಇದು ಬಂದು ಒಂದು ಕತೆ ರೀತಿಯಲ್ಲಿ ವೀಣಾ ಶಾಂತೇಶ್ವರು ಅವ್ರ ಲೈಫಲ್ಲಿ ನಡೆದಿರೋ ಒಂದು ಇನ್ಸಿಡೆಂಟ್ಸ್ನ ಇಟ್ಕೊಂಡು ಹೇಳ್ತಾ ಹೋಗ್ತಾರೆ. ಲೆಸನ್ ಸ್ಟಾರ್ಟ್ ಆಗೋದು ಬಂದು ಭಾರತ ದೇಶಕ್ಕೆ 50 ವರ್ಷದ ಹಿಂದೆ ಸ್ವಾತಂತ್ರ್ಯ ಬಂದಿದ್ದ ನೆನಪಾಗಿ, ಮತ್ತು ಅವರು ಸ್ವಾತಂತ್ರ್ಯ ಚಳುವಳಿ ನಡೆದಿರೋ ನೆನಪಾಗಿ, ಮತ್ತು ಅವ್ರ ಊರಿಗೆ ರಾಷ್ಟ್ರಪಿತ ಭೇಟಿ ನೀಡಿದ ನೆನಪಾಗಿ, ಅವ್ರ ಊರು ಯಾವುದು ಅಂದರೆ ಧಾರವಾಡಕ್ಕೆ ಭೇಟಿ ನೀಡಿದ ನೆನಪಾಗಿ ಅವ್ರ ಊರಲ್ಲಿರೋ ಜನರು ಮತ್ತು ಇವರೆಲ್ಲ ಸೇರಿಕೊಂಡು ಒಂದು ಬಾವಿನ ಕನ್ಸ್ಟ್ರಕ್ಟ್ ಮಾಡ್ತಾರೆ. ಮತ್ತು ಒಂದು ಗಿಡನ ಪಕ್ಕದಲ್ಲಿ ಬಾವಿ ಎಲ್ಲಿ ಕನ್ಸ್ಟ್ರಕ್ಟ್ ಮಾಡಿರ್ತಾರೆ ಅದು ಸ್ವಲ್ಪ ದೂರನೇ ಒಂದು ಗಿಡ ಅನ್ನೋದನ್ನು ನೆಡ್ತಾರೆ. ಎಲ್ಲಿ ಅಂದರೆ ಮೈದಾನದ ಊರಾಚೆ, ಅಂದರೆ ಮೈದಾನ ಬಿಟ್ಟು ಊರಾಚೆ ಗಿಡ ಮತ್ತು ಬಾವಿ ಅನ್ನೋದನ್ನು ನೆಟ್ಟು ಕನ್ಸ್ಟ್ರಕ್ಟ್ ಮಾಡ್ತಾರೆ. ಈ ಪಾಠದಲ್ಲಿ ನಿರೂಪಕಿ ಏನು ಹೇಳೋಕ್ಕೆ ಹೋಗಿದ್ದಾರೆ ಅಂದರೆ, ಗಿಡ ಮತ್ತು ಬಾವಿ ನಡುವೆ ಇದ್ದ ಅಂದರೆ ಅವ್ರ ಮಧ್ಯೆ ಇರೋ ಗುಡ್ ಕಮ್ಯುನಿಕೇಷನ್, ಅಂದರೆ ಅವರು ಅಂದರೆ ಇಮ್ಯಾಜಿನೇಷನ್ ಪ್ರಕಾರ ಹೆಂಗೆ ಅವೆರಡು ಬಾವಿ ಮತ್ತು ಗಿಡ ಹೆಂಗೆ ಕಮ್ಯುನಿಕೇಷನ್ ಮಾಡ್ತಿತ್ತು, ಮತ್ತು ಅವ್ರ ಮಧ್ಯೆ ಇದ್ದ ಸುಂದರ ನೆನಪುಗಳು ಏನೇನು ಅನ್ನೋದನ್ನು ಇಲ್ಲಿ ನಿರೂಪಕಿ ಈ ಪಾಠದಲ್ಲಿ ಓದುಗರಿಗೆ ಮನಸ್ಸಿಗೆ ತುಂಬ ಖುಷಿ ತರೋ ಹಾಗೆ ಮತ್ತು ಇದರಿಂದ ಒಂದು ಥಾಟ್ ಅನ್ನೋದನ್ನು ಈ ಪಾಠದಲ್ಲಿ ಕವಿ ಹೇಳ್ತಾ ಬರ್ತಾರೆ.
ಬನ್ನಿ ನೋಡೋಣ ನೆಕ್ಸ್ಟ್. ಈ ರೀತಿ ಗಿಡ ಮತ್ತು ಬಾವಿಯ ಗೆಳೆತನ ಅನ್ನೋದು ಆರಂಭವಾಗುತ್ತಂತೆ. ಹೆಂಗೆ ಅಂದರೆ, ಅದೇ ಅವರು ಸ್ವತಂತ್ರ ಚಳುವಳಿ ನಡೆದಿದ್ದಕ್ಕೆ ಮತ್ತು ರಾಷ್ಟ್ರಪಿತ ಭೇಟಿ ನೀಡಿದ ಕಾರಣಕ್ಕಾಗಿ ಅವರು ಒಂದು ಗಿಡ ಒಂದು ಮರನ ನೆಡ್ತಾರೆ. ಆ ಸುಂದರ ಪರಿಸರ ಅದು ಇದ್ರ ನಡುವೆ ಅವರಿಬ್ರು ಅಂದರೆ ಅವ್ರ ಇದ್ರ ಆಚೆ ಅಲ್ಲ ಉಣಿದ್ದಿದ್ದು, ಊರಾಚೆ, ಅದಕ್ಕೋಸ್ಕರ ಅವೆರಡೇ ಇದ್ವಂತೆ. ಅವೆರಡರ ನಡುವೆ ತುಂಬ ಚೆನ್ನಾಗಿ ಗೆಳೆತನ ಅನ್ನೋದು ಆರಂಭವಾಯ್ತಂತೆ. ಹೆಂಗೆ ಅದು ಆರಂಭ ಆಗಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಸುಂದರ ಪರಿಸರ ಅಂದರೆ ಫುಲ್ಲು ಗ್ರೀನರಿ, ಏನು ಅಂದರೆ ಸೌಂಡು ಏರ್ ಪೊಲ್ಯೂಷನು ಅನ್ನೋದು ಇರಲ್ಲ, ನಾಯ್ಸ್ ಪೊಲ್ಯೂಷನ್ ಇರಲ್ಲ, ತುಂಬ ಚೆನ್ನಾಗಿರುತ್ತಂತೆ. ಕಾಲೇಜಿಗೆ ಹೋಗಿ ಬರುವ ಗೆಳತಿಯರು ಅಂದರೆ ಕಾಲೇಜಿಗೆ ಹೋಗಿ ಬರೋ ಹುಡುಗಿರು ಮತ್ತು ನೀರಿಗೆ ಬರುವ ಹೆಣ್ಣು ಮಕ್ಕಳ ವಿಚಾರ ಅಂದರೆ ಅವರು ನೀರಿಗೆ ಹೋಗಿ ಬರೋವಾಗೆಲ್ಲ ಅವರು ಮಾತಾಡ್ಕೋತಿರ್ತಾರಲ್ವ, ಏನೋ ಒಂದು ಮನೆ ವಿಚಾರ ಆಗಲಿ ಬೇರೆ ಏನೋ ವಿಚಾರ ಅದನ್ನು ಮಾತಾಡ್ಕೊತಿದ್ದಿದ್ದು. ಮತ್ತು ಹನುಮಂತನ ಗುಡಿಗೆ ಬರುವ ಶನಿವಾರದೊತ್ತಲು ಬಂದು ಹೋಗುವ ಸಮಯ ಅಂದರೆ ಶನಿವಾರ ಹೊತ್ತು ಅಂದರೆ ಅದು ಊರಾಚೆ ಒಂದು ದೇವಸ್ಥಾನ, ಹನುಮಂತನ ದೇವಸ್ಥಾನ. ಶನಿವಾರದ ಹೊತ್ತು ಅಂದರೆ ದೇವ್ರನ್ನ ನೋಡೋಕ್ಕೆ ಎಷ್ಟೋ ಜನ ಬಂದು ಹೋಗ್ತಿದ್ದಿದ್ದ ಸಮಯ. ಮತ್ತು ಪ್ರೇಮಿಗಳ ವಾಕಿಂಗ್ ಅಂದರೆ ವಯಸ್ಸಾದವರಾಗಲಿ ಇಲ್ಲಾಂದರೆ ಹೆಂಗಾಗಲಿ ಅವರು ಓಡಾಡ್ತಿದ್ದಿದ್ದ ಸಮಯ. ಮತ್ತು ಮುಂತಾದ ಅಂದರೆ ಏನೇನು ಅಲ್ಲಿ ನಡೀತಾ ಇರುತ್ತೋ ಅದನ್ನೆಲ್ಲ ಗಿಡ ಮತ್ತು ಬಾವಿ ನೋಡ್ತಿತ್ತಂತೆ. ಆಮೇಲೆ ಸಂಜೆ ಆಗ್ತಾ ಆಗ್ತಾ ಅವರಿಬ್ಬರು ಅದನ್ನು ಮೆಲ್ಕು ಹಾಕ್ತಿದ್ರಂತೆ. ಅಂದರೆ ಅವರಿಬ್ಬರ ಮಧ್ಯೆ ರಿವೈಸ್ ಹಾಕೋತಿದ್ರು, ಓ ಇಷ್ಟೆಲ್ಲ ಆಯಿತು ಇವತ್ತು ಅನ್ನೋದನ್ನು ಮಾತಾಡ್ಕೋತಿದ್ವಂತೆ. ರಾತ್ರಿ ಆಗ್ತಿದ್ದಂತೆ ಒಂದು ಬದಿಯಲ್ಲಿ ಗಿಡ ಇದ್ದರೆ ಇನ್ನೊಂದು ಬದಿಯಲ್ಲಿ ಬಾವಿ ಇರುತ್ತಂತೆ. ಅಂದರೆ ರಾತ್ರಿ ಆಗ್ತಿದ್ದಂಗೆ ನಿಶಬ್ದ, ಅಂದರೆ ಸೌಂಡ್ ಅನ್ನೋದೇ ಇರಲ್ಲಂತೆ, ತುಂಬ ಸೌಂಡ್ ನಿಶಬ್ದ ಇರುತ್ತಂತೆ. ಮತ್ತು ನೀರಿನ ಮೌನ ಅಂದರೆ ನೀರು ಬೀಳುತ್ತಲ್ಲ ಅದು ಕೂಡ ಚೆನ್ನಾಗಿ ಕೇಳಿಸ್ತಿತ್ತಂತೆ, ಅಷ್ಟು ನಿಶಬ್ದವಾಗಿರ್ತಿತ್ತಂತೆ. ಬಾವಿ ನೋಡ್ತಿದ್ದಂಗೆ ಗಿಡ ದೊಡ್ಡದಾಗಿ ಮೈದುಂಬಿ ಅಂದರೆ ಅದು ಅಂದರೆ ಗಿಡದಲ್ಲಿ ಬೆಳೆಯುತ್ತಲ್ಲ ಚಿಗುರು, ಅದು ಮೈದುಂಬಿ ಎಲ್ಲ ದೊಡ್ಡ ಮರ ಆಯ್ತಂತೆ. ಅದನ್ನೆಲ್ಲ ನೋಡ್ತಿದ್ದಂಗೆ ಅವೆಷ್ಟು ಕ್ಲೋಸ್ ಆದವು ಅಂದರೆ ಅವ್ರ ಮಧ್ಯೆ ಅಷ್ಟು ಸುಂದರ ಗೆಳೆತನ ಇತ್ತಂತೆ. ಮತ್ತು ಅವರೆಷ್ಟು ಖುಷಿಯಾಗಿದ್ರು ಅಂದರೆ ಅಷ್ಟು ಖುಷಿಯಾಗಿದ್ರಂತೆ. ಇದೆಲ್ಲ ಬಂದ್ಬಿಟ್ಟು ಕವಿ ಅಂದರೆ ವೀಣಾ ಶಾಂತೇಶ್ವರ ಇಮ್ಯಾಜಿನೇಷನ್ ಮಾಡಿಕೊಂಡು ಈ ಕಥೆಯಲ್ಲಿ ಹೇಳ್ತಾ ಹೋಗ್ತಾರೆ. ಆದರೆ ಕಾಲ ಕಳೀತಿದ್ದಂತೆ ಬಾವಿಯ ನೀರಿಗೆ ಜನರು ಕಲುಷಿತವಾಗಿಸ್ತಾರೆ. ಅಂದರೆ ಬಾವಿನ ನೀರನ್ನ ಕಲುಷಿತವಾಗಿಸ್ತಾರೆ. ಅಂದರೆ ಮನೆ ನೀರನ್ನ ಬಿಡೋದಾಗಲಿ, ಅದಕ್ಕೆ ಇಲ್ಲ ಏನೇ ಫರ್ಟಿಲೈಸರ್ಸು ಕೆಮಿಕಲ್ಸು ಅದನ್ನು ಹಾಕಿ ಅಂದರೆ ಕಸನ ಎಸೆಯೋದು ಬಾವಿ ನೀರಿಗೆ ಅದೆಲ್ಲ ಮಾಡಿ ಕಲುಷಿತ ಮಾಡ್ತಾರೆ. ಅದಕ್ಕೋಸ್ಕರ ಹೆಣ್ಣು ಮಕ್ಕಳು ನೀರನ್ನ ತಗೊಂಡೋಗೋಕ್ಕೆ ಬರ್ತಿದ್ದಿಲ್ಲ. ಆದರೆ ಬಾವಿ ಕಟ್ಟೆ ಮೇಲೆ ರಿಟೈರ್ಮೆಂಟ್ ಆಗಿರೋ ವ್ಯಕ್ತಿಗಳು ಮುದುಕರು ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅವರು ತಮ್ಮ ಹಿಂದಿನ ರಾಜಕೀಯ ವಿಚಾರವನ್ನಾಗಲಿ ಚರ್ಚೆ ಮಾಡಿಕೊಂಡು ಇಲ್ಲ ತಮ್ಮ ಅಂದರೆ ಪರಿಸ್ಥಿತಿಯನ್ನು ಚರ್ಚೆ ಮಾಡಿಕೊಂಡು ಎದ್ದು ಹೋಗ್ತಿದ್ರು. ಮತ್ತು ಮರ ಮುಂದೆ ಒಂದು ಬೆಂಚ್ ಹಾಕಿದ್ರಂತೆ, ಮರದ ಕೆಳಗೆ ತಣ್ಣಗೆ ಕೂತ್ಕೊಳ್ಳಿ ಅಂತ. ಅಲ್ಲಿ ಅದೆಷ್ಟು ಜನರಿಗೆ ಆ ಟೇಬಲ್ಲು ಮೀಟಿಂಗ್ ಪ್ಲೇಸ್ ಆಗಿತ್ತು. ಅಂದರೆ ಸಂಜೆ ಆದರೆ ಸಾಕು ದಂಪತಿಗಳು ಬರ್ತಿದ್ರಂತೆ, ಮತ್ತು ಪ್ರೇಮಿಗಳು ಬಂದು ಅವರೇ ಮಾತಾಡ್ಕೊಂಡು ಹೋಗ್ತಿದ್ರಂತೆ. ಮುಂತಾದ ಎಷ್ಟೋ ಜನರು ಬಂದು ಅಲ್ಲಿ ಕುಳಿತು ಮಾತಾಡ್ಕೊಂಡು ಹೋಗ್ತಿದ್ರಂತೆ. ಬಾವಿಗೆ ಮತ್ತು ಗಿಡಕ್ಕೆ ಎಷ್ಟು ಜನರು ಮುಖದ ಪರಿಚಯ ಆಗಿಬಿಟ್ಟಿದೆ ಅಂತ ಕವಿ ಇಲ್ಲಿ ಹೇಳ್ತಾ ಬರ್ತಾರೆ. ಆಮೇಲೆ ಇತ್ತೀಚೆಗೆ ಸುತ್ತಲೂ ಎಲ್ಲೂ ನೋಡಿದ್ರೂ ಗಿಡ ಅಂದರೆ ಅಂಗಡಿಗಳು ಅನ್ನೋದು ಸ್ಥಾಪಿತ ಆಗುತ್ತೆ, ಅಂದರೆ ಕನ್ಸ್ಟ್ರಕ್ಟ್ ಆಗುತ್ತೆ, ಮತ್ತು ಜನಸಂಖ್ಯೆ ಹೆಚ್ಚಾಗುತ್ತೆ. ಮತ್ತು ಮೊದಲಲ್ಲಿ ಅಂದರೆ ಮೊದಲು ಎಷ್ಟು ನಿಶಬ್ದ ಇತ್ತು, ಶಾಂತಿ ಇತ್ತು ಮತ್ತು ಹಸಿರಿನ ವಾತಾವರಣ ಇತ್ತು, ಎಲ್ಲ ನಾಶವಾಗಿ ಬರುತ್ತೆ. ಅಂದರೆ ಎಲ್ಲಿ ನೋಡಿದ್ರೂ ಸೌಂಡ್ ಆಗ್ತಾ ಇರುತ್ತೆ, ನಿಶಬ್ದ ಅನ್ನೋದಿರಲ್ಲ, ಎಲ್ಲೂ ಶಾಂತಿ ಅನ್ನೋದಿರಲ್ಲ. ಹಸಿರು ಆ ವಾತಾವರಣ ಅಂತೂ ನೋಡೋಕ್ಕೆ ಆಗಲ್ಲ. ಯಾಕಂದರೆ ಎಲ್ಲ ಕಡೆ ಅಂಗಡಿ ಅನ್ನೋದು ಕಟ್ಟೋಕ್ಕೆ ಎಲ್ಲ ಹಸಿರನ್ನ ಅನ್ನೋದನ್ನು ಇದು ಮಾಡ್ತಿದ್ದಾರೆ, ಡೆಸ್ಟ್ರಾಯಿ. ಆ್ಯಂಡ್ ಮೊದಲಾದರೆ ಧಾರವಾಡ ಮಳೆ ಬಂದರೆ ಸಾಕು, ಸಂಜೆ ಹೊತ್ತು ಗಿಡ ಮತ್ತು ಬಾವಿಯ ನಡುವೆ ಎಷ್ಟು ಚೆನ್ನಾಗಿ ಕಮ್ಯುನಿಕೇಷನ್ ಅಂದರೆ ಅವ್ರ ನಡುವೆ ಎಷ್ಟು ಚೆನ್ನಾಗಿ ಬಾಂಧವ್ಯ ಇತ್ತು ಅಂದರೆ ಪ್ರೀತಿಯ ಮಾತುಗಳನ್ನ ಆಡ್ತಿದ್ರು ಮತ್ತು ಅವ್ರ ಸುಖ ದುಃಖವನ್ನು ಹಂಚ್ಕೊಳ್ತಿದ್ರು. ಆದರೆ ಕಾಲ ಕಳೀತಿದ್ದಂತೆ ಮಳೆ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಆ್ಯಂಡ್ ಗಿಡ ಮತ್ತು ಬಾವಿ ನಡುವೆ ಇದ್ದ ಸಂತೋಷ ಸಂದರ್ಭಗಳನ್ನ ನೆನಪು ಇರ್ಕೋಬೇಕು ಅಷ್ಟೇ. ತಿರ್ಗಾ ಆ ಸಂದರ್ಭಗಳಂದರೆ ಅವ್ರ ನಡುವೆ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು, ಹಸಿರು ವಾತಾವರಣ, ಸೌಂಡ್ ಇರ್ತಿದ್ದಿಲ್ಲ, ಅದೆಲ್ಲ ಇವಾಗ ನನಗೆ ನೆನಪಷ್ಟೇ ಅಂತ ಕವಿ ಹೇಳ್ತಾ ಬರ್ತಾರೆ. ಮತ್ತು ಆಧುನಿಕತೆ ಬೆಳೆಯುತ್ತಿದ್ದಂತೆ ಗಿಡನ ಏನು ಮಾಡ್ತಾರೆ ಅಂದರೆ ಬುಡ ಸಮೇತ ಕಿತ್ಕೊಂಡು ಅದನ್ನು ಲಾರಿದಲ್ಲಿ ಹಾಕ್ಕೊಂಡು ಹೊತ್ಕೊಂಡು ಹೋಗ್ಬಿಡ್ತಾರಂತೆ. ಆ ದೃಶ್ಯ ಕಂಡ ಬಾವಿಗೆ ತನ್ನ ಬಾಲ್ಯ ಆಪ್ತ ಗಿಡವನ್ನು ಹಂಗೆ ಎತ್ಕೊಂಡು ಹೋಗ್ತಿದ್ರೆ ತನ್ನ ಕೈಯಲ್ಲಿ ಏನೂ ಮಾಡೋಕ್ಕಾಗಲ್ಲ ಅಂತ ದುಃಖ ಪಡ್ತಾ ಇರುತ್ತೆ ಅಂತ ಕವಿ ಹೇಳ್ತಾ ಬರ್ತಾರೆ. ಆಮೇಲೆ ಬಾವಿಯ ಪರಿಸ್ಥಿತಿ ಕೂಡ ಗಿಡದಂತೆ ಅದೃಷ್ಟಹೀನವಾಗಿರುತ್ತೆ ಆಯಿತಾ. ಅಂದರೆ ಹೆಂಗೆ ಗಿಡನ ಬುಡ ಸಮೇತ ಕಿತ್ಕೊಂಡು ಹೋದ್ರು ಹಂಗೆ ಇದನ್ನು ಬಾವಿನೂ ಕೂಡ ಹಂಗೆ ಮಾಡಿಬಿಡ್ತಾರಾ ಅಂತ ಹೇಳ್ತಾರೆ. ಮತ್ತು ಒಂದು ಕಾಲದಲ್ಲಿ ಬಾವಿ ಅಮೃತವಾದ ಸಿಹಿ ನೀರನ್ನು ಕೊಡ್ತಿರ್ತೈತೆ ಜನರಿಗೆ. ಆದರೆ ಜನರು ಸುತ್ತಮುತ್ತ ಬಾವಿ ಸುತ್ತಮುತ್ತ ಬೋರ್ವೆಲ್ ಅನ್ನೋದನ್ನು ಹಾಕಿ, ಅಂದರೆ ಬೋರ್ವೆಲ್ ಹಾಕಿದ್ರೆ ನೀರೆಲ್ಲ ವಾಟರೆಲ್ಲ ಡ್ರೈ ಆಗಿಬಿಡುತ್ತಲ್ಲ, ಬೋರ್ವೆಲ್ನ ಹಾಕಿಸೋದಕ್ಕೆ ಬಾವಿಯಲ್ಲಿರೋ ನೀರೆಲ್ಲ ಡ್ರೈ ಆಗಿಬಿಡುತ್ತೆ. ಅದನ್ನ ರೀಸನ್ನಿಂದ ಅದಕ್ಕೆ ತಿಪ್ಪೆ ಅಂತೆ, ಕಸ ಅಂತೆ, ಮತ್ತು ಗಣೇಶ ಮೂರ್ತಿನ ಮುಳುಗ್ಸೋದಂತೆ, ಅದಕ್ಕೆ ಬಿಡೋದಂತೆ ಮಾಡಿ ನೀರನ್ನೆಲ್ಲ ಗಲೀಜು ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಅಲ್ಲೊಂದಷ್ಟು ಜನ ಬಂದು ಕುತ್ಕೊಂಡು ಹೋಗ್ತಿದ್ರಲ್ಲ, ಅವರು ವಿಚಾರಗಳನ್ನ ಅಂದರೆ ಸ್ಪೆಕ್ಸ್ ಹಾಕ್ಕೊಂಡು ಬಂದು ಕುತ್ಕೊಂಡು ಹೋಗೋ ಜನರ ವಿಚಾರನ ಮತ್ತು ಕನ್ನಡ ಮಾತಾಡಿಕೊಂಡು ಅವ್ರದ್ದು ವಿಚಾರಗಳನ್ನ, ಜನರ ಹೋರಾಟ ಅಂದರೆ ಓಡಾಟ ಅವನ್ನೆಲ್ಲ ನೋಡಿ ನೋಡಿ ಬಾವಿಗೆ ಜಿಗುಪ್ಸೆ ಬಂದುಬಿಟ್ಟಿದೆ ಅಂತೆ.
ಮತ್ತು ಬಾವಿ ಅಂದರೆ ಹೆಂಗೆ ಗಿಡಕ್ಕೆ ಈ ಜನರಿಂದ ಮುಕ್ತಿ ಸಿಕ್ತೋ ಹಂಗೆ ಬಾವಿಗೆ ಯಾವಾಗ ಮುಕ್ತಿ ಸಿಗುತ್ತೆ, ಅಥವಾ ಅಂದರೆ ಬಾವಿಗೆ ಮುಕ್ತಿ ಸಿಗ್ದಿರ ಅದನ್ನು ನಮ್ಮ ಜನರು ಹಂಗೆ ಬಿಟ್ಬಿಡ್ತಾರಾ ಅನ್ನೋದನ್ನು ಪ್ರಶ್ನೆನ ಬಾವಿಯ ಮುಖೇನ ಓದುಗರಿಗೆ ನಿರೂಪಕಿ ಕಟ್ಕೊಂಡು ಅಂದರೆ ಕ್ವಶನ್ನ ಥಿಂಕ್ ಮಾಡೋಂಗೆ ಹೇಳ್ತಿದ್ದಾರೆ ಈ ಪಾಠದಲ್ಲಿ ಅನ್ನೋದನ್ನು ಕವಿ ಹೇಳ್ತಾ ಹೋಗ್ತಾರೆ. ಯಾರು ಅಂದರೆ ವೀಣಾ ಶಾಂತೇಶ್ವರ. ಇಲ್ಲಿಗೆ ಪಾಠ ಅನ್ನೋದು ಎಂಡಾಗುತ್ತೆ. I hope ಈ ಪಾಠ ನಿಮಗೆ ಅರ್ಥ ಆಗಿದೆ ಅಂತ. ಕತೆ ಒಂದು ಗಿಡ ಒಂದು ಬಾವಿ ಅನ್ನೋದು ಅಂದರೆ ಸಿಂಪಲ್, ಏನೂ ಇಲ್ಲ ಅಂದರೆ ಗಿಡ ಮರ ಹೆಂಗೆ ಅದನ್ನು ನೆಟ್ಟರು ಅದು ಹೆಂಗೆ ದೊಡ್ಡದಾಯಿತು, ಮತ್ತು ಹೆಂಗೆ ಕಾಲ ಕಾಲಕ್ಕೆ ಹೋಗ್ತಿದ್ದಂಗೆ ಕಾಲ ಬೆಳೀತಿದ್ದಂಗೆ ಜನ್ರೇಷನು ಹೆಂಗೆ ಅದನ್ನು ನಾಶ ಮಾಡಿದ್ರು, ಆದರೆ ಬಾವಿನ ಮಾತ್ರ ನಾಶ ಮಾಡ್ತಾರಾ ಇಲ್ಲಾಂದರೆ ಅದು ಹಂಗೆ ಉಳಿದು ಬಿಡುತ್ತಾ ಅನ್ನೋ ಕ್ವಶನ್ನ ನಮ್ಗೆ ಅಂದರೆ ಬಾವಿ ಮುಖೇನ ನಮ್ಗೆ ಹೇಳಿ ನಮ್ಮ ತಲೆಯಲ್ಲಿ ಒಂದು ನಮಗೆ ಕ್ವಶನ್ ಮಾಡ್ದಂಗೆ ಇರುತ್ತೆ ಆ ಲೆಸನ್ ಅಂದರೆ ಎಂಡಿಂಗು. I hope ಈ ವಿಡಿಯೋ ಅರ್ಥ ಆಗಿದೆ ಅಂತ. ನಿಮ್ಗೆ ನೋಟ್ಸ್ ಬೇಕು ಅಂದರೆ DM ಮಾಡಿ. See in next video.